ಅಖಿಲ, ಅಖಿಲ.
ಏನ್ರಿ?
ಅಲ್ಲ, ನೀನು ಹಾಸ್ಪಿಟ್ಲಿಂದ ಹಂಗೆ ಸಂಗೀತನ ಮನೆಗೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಒಂದೆರಡು ದಿವಸ ಇದ್ಬಿಟ್ಟು ಬರ್ಬೋದಾಗಿತ್ತಲ್ಲ.
ಹ್ಞೂ, ನಾನು ಹಂಗೆ ಅನ್ಕೊಂಡೆ, ಆದರೂ ಏನೋ ಒಂಥರ ಮನ್ಸಿಗೆ ಬೇಜಾರ್ರಿ. ಹ್ಞೂ, ಯಾಕೋ ಹೋಗೋಕೆ ಮನ್ಸಾಗಿಲ್ಲ. ಇಲ್ಲ, ಅಲ್ಲಿ ಒಂದಿಬ್ಬರ್ಗ ಕೆಲಸದವ್ರು ಕೇಳೋರಂತೆ, ಅವ್ರು ಬಂದು ಮಾಡ್ಕೊಡ್ತಾರೆ ಬಿಡು. ಸಂಗೀತದೇನು ಕೆಲಸ ಇಲ್ಲ, ಅಡುಗೆ ಎಲ್ಲ ಮಾಡಿಕ್ಬಿಟ್ಟು ಮನೆ ಹತ್ರ ಆಚೆ ಕಡೆ ಎಲ್ಲ ಕೆಲಸ ಮಾಡಿಬಿಟ್ಟು ಹೋಗ್ತಾರಂತವ್ರು. ಏನು ಸಂಗೀತ ಏನು ಕೆಲಸ ಮಾಡೋಷ್ಟಿಲ್ಲ ಹೇಳಿ. ಇಲ್ಲ, ಏನೋ ಆರಾಮಾಗಿದ್ಲು, ಏನಂದ್ರೆ ಇನ್ನೂ ಒಂದೆರಡು ದಿವಸ ತೂಕ ಇತ್ತದು ಬಗ್ಗೋದು ಅದೆಲ್ಲ ಮಾಡ್ಕೊಡ್ತು. ಇಲ್ಲ, ಏನು ಅವಶ್ಯಕತೆ ಇಲ್ಲ ಬಿಡು.
ಅದೇ ನಮ್ಮ ಅಮ್ಮನ ಬಂದಿದ್ಲು, ಅದ್ಯಾರಿಗೋ ಸಾಲಗಾರ ಕಾಸು ಕೊಡಬೇಕಾಗಿತ್ತು ನಿಮ್ಮ ಅಪ್ಪನು ಅಂತ ಹೇಳ್ಬಿಟ್ಟು ಅದು ಯಾರನ್ನೂ ಕರ್ಕೊಂಬಂದಿದ್ಲಮ್ಮ, ದುಡ್ಡು ಕೊಟ್ರಿ ಒಂದು ಹತ್ತು ಲಕ್ಷ ಅಂತ. ಎಲ್ಲೈತೆ ಅಖಿಲ ಇವಾಗ ನಮ್ಮ ಹತ್ರ? ಮೊನ್ನೆ ನಾನು ನಿಂಗೆ ಹೇಳಿದ್ನಲ್ಲ ಇಲ್ಲ ಅಂತ, ಎಲ್ಲಿಂದ ತಂದು ಕೊಡಲಿ? ದುಡ್ಡು ಕೊಡೋಕ್ಕಾಗಿಲ್ಲ ಅಂತಂದರೆ ಮನೆನೂ ಇರೋ ಒಂದಷ್ಟೆಲ್ಲ ಜಮೀನು ಅವ್ರ ಹೆಸ್ರಿಗೆ ಬರ್ಕೊಡು ಅಂತಂದ್ಲು, ನಾನು ಆಗಲ್ಲ ಅಂತಂದೆ.
ಓ ಬೇಡ ಬೇಡ, ಅದೆಲ್ಲ ಮಾರೋಕ್ಕಾಗಲ್ಲ. ಯಾಕಂತಂದರೆ ನಾಳೆ ಬೆಳಿಗ್ಗೆ ಯಾರ್ಯಾರ ಪರಿಸ್ಥಿತಿ ಹೆಂಗೆ ಇರ್ತೈತೋ, ಏನು ಹಿಂಗೆ ಐತದೆ ಅನ್ನೋದು ಯಾರಿಗೆ ಗೊತ್ತು. ಅದೆಲ್ಲ ಮಾರೋಕ್ಕಾಗಲ್ಲ, ಯಾವ ದುಡ್ಡು ಕೊಡೋದು ಬೇಡ, ಸುಮ್ಮನೆ ಇರು. ಇಲ್ಲೇ ಇರು ಅಂತ ಹೇಳೋಕ್ಕಾಗಿಲ್ಲ ಅತ್ತೆಗೆ. ಹಾಂ, ಅಲ್ಲಿ ಒಬ್ಬಳೇ ಇದ್ದು ಏನು ಮಾಡ್ತಾಳೆ?
ಎಷ್ಟು ಹೇಳಿದ್ರು ಕೇಳಲ್ಲ ಬಿಡು ಅಖಿಲ. ಅದೇ ಅವ್ರ ಸ್ವಂತ ಮಗನಾಗಿದ್ದಿದ್ರೆ ಇರ್ತಾ ಇರಲಿಲ್ಲ. ಹಾಂ, ಹೋಗ್ಲಿ ಬಿಡು, ಅವ್ರವ್ರ ಇಷ್ಟ, ಏನು ಮಾಡೋಕತ್ತೈತೆ.
ಅವಾಗ ಆಫೀಸ್ಗೆ ಹೊರಟೇನಪ್ಪ? ಹ್ಞೂನಮ್ಮ, ಸ್ವಲ್ಪ ಕೆಲಸ ಐತೆ. ಅಜಯ್ ಏನು ಮಾಡ್ತಾವನಪ್ಪ? ಅವನ ಏನು ತಲೆನೋವು ಅಂತ ಐತಮ್ಮ, ಮಲ್ಕೊಂಡವನೆ. ನಿನ್ನೆ ನಮ್ಮ ಅತ್ತೆ ಫೋನ್ ಮಾಡಿದ್ರಮ್ಮ. ದ್ಯಾವಮ್ಮನ ಏನಂತಪ್ಪ? ಅದೇ ಇವರು, ಅದೇ ಮಾವನವರು ಇನ್ನೊಬ್ಬ ಹೆಂಡ್ತಿದಾರಲ್ಲ, ಅವರು ತೋಟದಿಂದ ಅತ್ತೆಯವ್ರ ತೋಟಕ್ಕೆ ಪೈಪ್ ಹಾಕಿದ್ರಮ್ಮ ಹೂ ಗಿಡಗಳಿಗೆ ಅಂತ. ಅವರು ಏನೋ ನೆನ್ನೆಲ್ಲ ಪೈಪೆಲ್ಲ ಕಿತ್ತು ಬಿಸಾಕಿದ್ರಂತೆ, ನಾವಿನ್ನ ನೀರು ಬಿಡಲ್ಲ, ಏನಾದರೂ ಮಾಡ್ಕೊಳ್ಳಿ ಅಂತ ಹಾಕಿದ್ದಿದ್ದ ಪೈಪ್ನ ತೆಗೆದು ಬಿಸಾಕೋರಮ್ಮ. ಅಯ್ಯೋ, ಎಂಥ ಕೆಲಸ ಆಯ್ತಪ್ಪ ಪಾಪ. ಅದೇ ಜೀವನ ಆಗಿತ್ತಲ್ಲಪ್ಪ ಅವ್ರಿಗ. ಮನೆ ನೋಡಿದ್ರೆ ಮಗನ ಸೊಸೆನ ಆಮೇಲೆ ಮಗು ಆಗೈತಂತೆ ಆ ಹುಡ್ಗಿಗೆ, ಅವ್ರನ್ನ ಕೂಡ ಮನೆಗೆ ಸೇರ್ಸ್ಕೊಂಡಿಲ್ಲಂತೆ. ಅವರು ಬಂದು ದ್ಯಾವಮ್ಮನ ಮನೆಗೆ ಅವರಂತೆ. ಅಯ್ಯೋ, ಏನು ಜನಗಳಪ್ಪ, ಏನು ಮಾಡೋದು ಇವಾಗ? ನನಗೂ ಅದೇ ಅಮ್ಮ ಬೇಜಾರು. ಇನ್ನು ಸವಿತಾ ಕವಿತಾ ಗೊತ್ತಾದರೆ ಅವರಿಬ್ಬರು ಇನ್ನು ಬೇಜಾರು ಮಾಡ್ಕೊತಾರೆ. ಇವಾಗ ಕವಿತಾ ಇರೋ ಪರಿಸ್ಥಿತಿಯಲ್ಲಿ ಇಂಥ ವಿಷಯ ಹೇಳೋದು ಬೇಡ ಅಂದ್ಬಿಟ್ಟು ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಮ್ಮ. ನೋಡಮ್ಮ ಎಂಥ ಜನ ಇರಬೇಕು. ರಾತ್ರಿಯಿಂದ ನನಗೆ ನಿದ್ದೆನೇ ಬಂದಿಲ್ಲಮ್ಮ, ಏನು ಮಾಡೋದಮ್ಮ ಇವಾಗ? ಈ ಟೈಮಾಗೇ ನಮ್ಮ ಹತ್ರ ದುಡ್ಡಿಲ್ಲದೆ ಆಗೋಯ್ತಲ್ಲಮ್ಮ.
ಎಂಥ ಕೆಲಸ ಆಗೋಯ್ತು? ಹಾಂ, ಎಂಥ ಜನ ಅವರು. ವಿಜಯ್, ಸಂಗೀತ ಅವರು ವ್ಯವಸಾಯ ಎಲ್ಲ ಮಾಡಿಸ್ತಾರಲ್ಲೇನಪ್ಪ?
ಹ್ಞೂನಪ್ಪ, ಎಲ್ಲ ಅದೇ ಇರ್ಬೋದು ಅಲ್ಲಮ್ಮ, ಅವರು ವ್ಯವಸಾಯ ಮಾಡೋದೇ ಅನಿಸುತ್ತೆ. ಹ್ಞೂ, ಅವರು ವ್ಯವಸಾಯನೇ ಮಾಡೋದಪ್ಪ.
ನೀರಾವರಿ ಹಂಗಾದ್ರೆ ಅವ್ರ ದಂಡಿಗೆ ಇರ್ತೈತೆ.
ಊರಿ ಚೆನ್ನಾಗೈತಂತೆ ನೀರಾವರಿ. ಯಾಕ್ರಿ?
ಸಂಗೀತ ಅವ್ರ ಯಜಮಾನು ಅವ್ರ ಭಾವನ ಹತ್ರ ಮಾತಾಡ್ಬಿಟ್ಟು ಆ ನೀರಿನ ವ್ಯವಸ್ಥೆಯನ್ನು ಮಾಡಿಸ್ಕೊಡೋಣ ಅಂತಮ್ಮ. ಹಾಂ,
ಹೌದಾ, ನೀರು ಬಿಡ್ತಾರೆ ಅಂತೀರಾ?
ಕೇಳೋಣ ಒಂದು ಮಾತು ಕೇಳೋಣ, ಏನಂತಾರ ನೋಡೋಣ. ಇವಾಗ ಹಿಂಗೆ ಬೀಳಕತ್ತೈತೆ ಅವ್ರನ್ನ? ಹಾಂ, ಪಾಪ ಅದೇ ಜೀವನ ಅಂತ ನಂಬ್ಕೊಂಡವ್ರಮ್ಮ ಅವರು.
ಇನ್ನು ಹೋಗಿ ಅವ್ರ ಹತ್ರ ಮಾತಾಡ್ಬೇಕಲ್ಲ. ವಿಜಯ್, ನೀನು ಓದ್ತೀಯಪ್ಪ, ಮಾತಾಡ್ತೀಯಾ? ಇಲ್ಲಮ್ಮ, ಇಲ್ಲ ಇಲ್ಲ, ನಾನು ಹೋಗಲ್ಲಮ್ಮ. ನನ್ನ ಪಾಡಿಗೆ ನಾನು ಹಿಂಗೆ ಇದ್ಬಿಡ್ತೀನಿ ಒಂದು ಸ್ವಲ್ಪ ದಿವಸಮ್ಮ. ಆಮೇಲೆ ಅದು ಬೋರ್ ಏನಾದರೂ ಮಾವನವ್ರಿಗೆ ಹಾಕ್ಸ್ಕೊಟ್ರೆ ಆಯಿತು. ಇವಾಗ ಸದ್ಯಕ್ಕೆ ಹೂ ಗಿಡಗಳಿಗೆ ನೀರಿಲ್ಲ ಅಂತಂದರೆ ಹೂ ಗಿಡಗಳೆಲ್ಲ ಒಣಗೋತವೆ, ಏನು ಮಾಡೋದು? ಅದೇ ಇನ್ನು ಸಂಗೀತಕ್ಕನವ್ರ ಹತ್ರ ಏನಾದರೂ ಮಾತಾಡಿ ಬಿಡಿಸ್ಬೇಕಮ್ಮ. ಅದಕ್ಕೆ ಅಪ್ಪನೂ ನೀವೇ ಸರಿನಮ್ಮ, ನನ್ನನ್ನು ಮಾತ್ರ ಮುಂದೆ ತಳ್ಬೇಡಿ ದಯವಿಟ್ಟು. ಬೇರೆ ಯಾವ ವಿಷಯನಾದರೂ ಹೇಳಿ ಕೇಳ್ತೀನಿ, ಈ ವಿಷಯದಲ್ಲಿ ಮಾತ್ರ ನನ್ನನ್ನು ಬಲವಂತ ಮಾಡಬೇಡಮ್ಮ.
ನಡೆಯೋಕ್ಕಿಲ್ಲ, ಒಂದು ಹೆಜ್ಜೆ ಹೋಗ್ಬಿಟ್ಟು ಅವ್ರೇನ ಒಪ್ಪಿದ್ರೆ ನೀರು ವ್ಯವಸ್ಥೆ ನಾನು ಮಾಡ್ಬಿಟ್ಟು ಬರೋಣ ನಡಿ. ಅವ್ರು ಇನ್ನೇನು ಮಾಡ್ತಾರೆ ಪಾಪ. ಅಲ್ಲ, ಬಸ್ಸೈನ್ ಮಕ್ಕಳನ್ನ ನೋಡ್ಬೇಕಲ್ಲ, ವಯಸ್ಸಾಗೈತೆ ಇನ್ನು ಮುಂಚಿನಂಗೆ ತರಕಾರಿ ಅದು ಇದು ಅಂತ ಹಿಡಿದು ಬಿಡ್ತಾರೆ ಅವರು.
ಊರಿ ನಡೀರಿ ಹೋಗೋಣ, ಏನಾದರೂ ಒಂದು ವ್ಯವಸ್ಥೆ ಮಾಡ್ಕೊಡೋಣ. ಅಮ್ಮ ಹಂಗೆ ಮಾಡ್ಕೊಡಮ್ಮ, ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲಮ್ಮ ನನಗೆ ನಿಜವಾಗ್ಲೂ, ಅದೇ ಒಂದು ಬೇಜಾರಾಗ್ಬಿಡ್ತಮ್ಮ. ಸರಿನಮ್ಮ, ನಂಗೆ ಕೆಲಸ ಐತೆ. ಅಜಯ್ನು ಕರ್ಕೊಂಡೋಗಪ್ಪ, ಯಾಕಪ್ಪ ನೀನು ಹಿಂಗೆ ಮಾಡ್ತಾ ಇದೆಯಾ? ಹಾಂ, ಎಬ್ಬರಿಸ್ಬಿಟ್ಟು ಅವ್ನಿಗೆ ಏನಾದರೂ ಹೇಳಿ ಕರ್ಕೊಂಡೋಗಪ್ಪ, ಅವ್ನು ಸೋಂಬೇರಿ ಆಗುತ್ತಾನೋ? ಇರಲಿ ಬಿಡಮ್ಮ, ಏನೋ ತಲೆನೋಯ್ತೈತೆ ಅಂದ, ಹೋಗ್ಲಿ ಸ್ವಲ್ಪ ಹೊತ್ತು ಮಲ್ಕೊಳ್ಳಿ ಬಿಡಮ್ಮ. ಏನು ಯಾವಾಗಲೂ ತಲೆನೋವು ತಲೆನೋವು, ಎಲ್ಲಾದರೂ ಹಾಸ್ಪಿಟ್ಲಲ್ಲಾದರೂ ತೋರಿಸ್ಬಾರ್ದಾ? ತೋರ್ಸೋಣಮ್ಮ, ತೋರ್ಸೋಣ ಅಮ್ಮ. ಇವಾಗ ನಂಗೆ ಒಂದು ಸ್ವಲ್ಪ ಅರ್ಜೆಂಟ್ ಕೆಲಸ ಐತಮ್ಮ, ಇವತ್ತೊಂದು ಟೆಂಡರ್ ಕರೆಯೋದಿತ್ತು.
ಅಲ್ಲಪ್ಪ, ದುಡ್ಡಿಲ್ಲ ಅಂತ ಇದೆಯಾ, ಇವಾಗ ಟೆಂಡರ್ ಕರಿಯೋದು ಅಂತೀಯ, ಏನು ಸುಮ್ಮನೆ ಆಗ್ತೈತೇನಪ್ಪ? ಹಾಂ, ಒಂದು ಸ್ವಲ್ಪ ದಿವಸ ಸ್ಟಾಪ್ ಮಾಡಪ್ಪ ಎಲ್ಲನೂ.
ಅಪ್ಪ ಹಂಗಂತ ನಾವು ಸುಮ್ಮನೆ ಇದ್ದರೆ ಆಗಲ್ಲಪ್ಪ, ಜನ ನಮ್ಮನ್ನು ಮರ್ತು ಬಿಡ್ತಾರೆ ಅಷ್ಟೇನ. ಏನೋ ಒಂದು ಬಾಧೆ ಪಡಬೇಕಪ್ಪ, ಬಿಡಿಯಪ್ಪ. ಹೊರಗಡೆ ವಿಷಯ ನೀವು ಟೆನ್ಷನ್ ತಗೋಬೇಡಿ. ಅದೇನೋ ಅತ್ತೆ ಮಾವನ್ಗೆ ಹಂಗೆ ಹೋಗಿ ನೋಡಿಯಪ್ಪ, ನನಗೆ ಕೆಲಸ ಐತೆ.
ಹ್ಞೂ ಸರಿನಪ್ಪ, ಆಯಿತು ಹೋಗು, ಒಳ್ಳೇದಾಗಲಿ ಹೋಗಪ್ಪ.
ಮನೆ ವಿಷಯ ಎಲ್ಲ ನಾನು ನೋಡ್ಕೊಂತೀರಿ, ನೀನು ಹೊರಗಡೆ ಏನೋ ನೋಡ್ಕಪ್ಪ, ಹುಷಾರು. ಸುಮ್ಮನೆ ಯಾರನ್ನೂ ಎದ್ರಾಕೊಂಬೇಡಪ್ಪ. ಇಲ್ಲಮ್ಮ, ಇಲ್ಲ ಇಲ್ಲ, ನಾನು ಯಾರನ್ನೂ ಎದುರಾಕೊಳ್ಳೋದು ಇಲ್ಲ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಕರಿತೀನಿ ಟೆಂಡರ್ ಅಷ್ಟೇ, ಅದ್ರ ಮೇಲೆ ನನ್ನ ಕೈಲಿ ಆಗೋದು ಇಲ್ಲ. ಸರಿನಮ್ಮ, ನಾನು ನೋಡ್ತೀನಿ. ಹ್ಞೂ ಸರಿನಪ್ಪ, ಒಳ್ಳೇದಾಗಲಿ, ಹೋಗ್ಬಿಟ್ಟು ಪಾಪ.
ಅಜಯ್ಗಿನ್ನ ಯಾವಾಗ ಹಾಕಿಲ್ಲ ಬುದ್ಧಿ ಬರೋದು? ಹಾಂ, ಏನೇನು ಮಾತಾಡಿದ್ರೆ ಕೋಪ ಮಾಡ್ಕೊತಾನೆ, ಯಾವಾಗ ಹೇಳಿ ಬುದ್ಧಿ ಬರೋದು? ಏನೋ ಹೋಗಮ್ಮ, ನಂಗೆ ಬೇಜಾರು.
ಸರಿ ಬನ್ನಿರಿ, ನಾವು ದಾವಣಗೆರೆ ಮನೆಗೆ ಹಂಗೆ ಹೋಗ್ಬಿಟ್ಟು ಸಂಗೀತ ಹತ್ರ ಮಾತಾಡೋಣ.
ಹ್ಞೂ ಸರಿನಮ್ಮ, ನಡಿ.
ಮೇಘ, ಮೇಘ, ಹಾಂ ಬನ್ರಿ. ಮಗು ಮಲ್ಕೊಂಡವಳ? ನಾನು ಅಪ್ಪನ ಹೋಗಿ ಒಂದಷ್ಟು ತರಕಾರಿ ಹಾಕೊಂಬರ್ತೀರಿ. ಹಾಂ, ತರಕಾರಿ ವ್ಯಾಪಾರನ ಮಾಡೋಣ ಅಂತ. ಇನ್ನೇನು ಮಾಡೋದು, ತಾತನ ಇರೋ ಹೋಗು ಬಿಡಿಸ್ಕೊಂತಾನೆ, ನಾನು ಅಪ್ಪನ ತರಕಾರಿ ವ್ಯಾಪಾರ ಮಾಡ್ತೀರಿ. ಅಜ್ಜಿನೂ ಅತ್ತೆ ಇಂಥ ಕೆಲಸ ಮಾಡ್ತಾರೆ ಅಂತ ನಾನು ಕನಸಿನಲ್ಲೂ ಅನ್ಕೊಂಡಿರ್ಲಿಲ್ಲ ರೀ. ನಂಗೆ ಎಷ್ಟೋ ಖುಷಿಯಾಗಿತ್ತು. ಎಷ್ಟು ದಿನದಿಂದ ದುಡಿತಾ ಇರಲಿಲ್ಲ, ಇವಾಗ ಅದು ದುಡಿಯೋಕೆ ಹೋಗೋರಲ್ಲ, ಹೋಗ್ಲಿ ಬಿಡು, ಒಳ್ಳೆ ಬುದ್ಧಿ ಬಂತು ಅಂತ. ಆದರೂ ನೋಡು ಇಂಥ ಕೆಲಸ ಮಾಡಿಬಿಟ್ರಲ್ಲ ಅಜ್ಜಿನೂ ಅತ್ತೆ. ಥು, ಎಂಥ ಜನ ರೀ ಇವರು. ಹ್ಞೂ, ಎಲ್ಲನಾದ್ರೂ ಹೋಗ್ಲಿ ಬಿಡು ಮೇಘ, ಅವ್ರವ್ರು ಮಾಡಿದ್ದು ಅವ್ರವ್ರು ಊಟ ಮಾಡ್ತಾರೆ ಬಿಡು, ಏನು ಮಾಡೋಕ್ಕತ್ತೈತೆ. ಏನಾದರೂ ಒಂದು ವ್ಯವಸ್ಥೆ ಆಗೋವರೆಗೂ ಸ್ವಲ್ಪ ತರಕಾರಿ ಮಾಡ್ಕೊಂಡು ಜೀವನ ಮಾಡೋಣ. ನಮ್ಮ ಅಪ್ಪನ ಹೇಳುದು, ಮೇಘನ್ ಕರ್ಕೊಂಡು ನೀನು ಅಲ್ಲಿಗೆ ಹೋಗ್ಬಿಡಪ್ಪ, ಇಲ್ಲಿ ಯಾಕೆ ಸುಮ್ಮನೆ ನಮಗೂ ಬಾಧೆ, ನಮ್ಮಂಗೆ ನೀನು ಯಾಕಪ್ಪ ಬಾಧೆ ಬೀಳ್ತೀಯಾ ಅಂತ.
ಇಲ್ಲ ರೀ, ಇಲ್ಲ ಇಲ್ಲ, ನಾನು ಬರಲ್ಲ ರೀ. ನೀವು ಬೇಕಾದರೆ ಹೋಗ್ರಿ. ಇಲ್ಲಿ ಬರ್ತಾನೆ ಇದ್ರು ಖುಷಿಯಾಗಿದ್ದೀರ. ದ್ಯಾವ ಮತ್ತೆ ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ ಗೊತ್ತಾ? ನಮ್ಮ ಅಮ್ಮನ ಸಹ ಹಂಗೆ ನೋಡ್ಕೊಂಡಿಲ್ಲ ನನ್ನನ್ನು, ಹಂಗೆ ನೋಡ್ಕೊಂತಾರೆ. ಒಂದೇ ಒಂದು ಮಾತನ್ನಲ್ಲ, ಒಂದು ಕೆಲಸ ಮಾಡೋಕ್ಕೆ ಬಿಡಲ್ಲ. ಅದೆಲ್ಲ ಬಿಡು, ಎಷ್ಟು ಚೆನ್ನಾಗಿ ಪ್ರೀತಿಯಿಂದ ನೋಡ್ಕೊಂತಾರೆ. ಹಾಂ, ನಾನು ಮಾತ್ರ ಬರಲ್ಲ ರೀ ಮನೆ ಬಿಟ್ಟು. ನೀವು ಬೇಕಾದರೆ ಹೋಗ್ರಿ. ನಾನು ಬಡತನ ಇದ್ರೂ ಖುಷಿಯಾಗಿದ್ದೀನಿ. ನಾನು ಹುಟ್ಟಿದಾಗಿಂದ ಬಡವಳೆ, ಇವಾಗೂ ಬಡವಳೆ. ಇನ್ನು ಮುಂದೆ ದೇವ್ರಿಚ್ಛೆ ಏನಾಗುತ್ತೋ ಏನೋ. ನೀವು ಬೇಕಾದರೆ ಹೋಗ್ರಿ, ನಂದೇನು ಅಭ್ಯಂತರ ಇಲ್ಲ. ಇಲ್ಲ ಮೇಘ, ಇಲ್ಲ ಇಲ್ಲ, ನಮ್ಮ ಅಮ್ಮನೂ ನಮ್ಮ ಅಜ್ಜಿ ಮಾಡಿರೋದು ನಾನು ಇಷ್ಟು ಬೇಗ ಮರ್ತೋತೀನ? ನಾನು ಹೋಗಲ್ಲ ಮೇಘ. ನಮ್ಮ ಅಪ್ಪನ ಹೇಳಿದ್ರೆ ಹೇಳಿ, ನಾನು ಯಾವುದೇ ಕಾರಣಕ್ಕೂ ಹೋಗಲ್ಲ ಅವ್ರ ಮನೆಗೆ. ಸಾಕು ಅವ್ರ ಸಹವಾಸ. ಏನೋ ಒಂದು ದಾರಿ ಮಾಡ್ಕೊಳ್ಳೋಣ. ನಾನು ರೇಷನ್ ಅಂಗಡಿ ಹಾಕೊಳ್ಳೋಣ ಅಂತ ಎಷ್ಟು ಆಸೆ ಇತ್ತು. ನೋಡಿದ್ರೆ ದುಡಿಯೋ ಕೈಗಳನ್ನೇ ಕಿತ್ಕೊಂಡ್ಬಿಟ್ರಲ್ಲ ನಮ್ಮ ಅಮ್ಮನು ನಮ್ಮ ಅಜ್ಜಿ. ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಮಾವನ್ ಹೇಳ್ತಾ ಇದ್ರಲ್ಲ, ಅದೇ ಅವರು ರಾಜಣ್ಣವ್ರ ತೋಟದಾಗಿಂದ ನೀರು ತಗೊಬೋದು ಅಂತ. ತಗೊಬೋದು, ಆ ಪೈಪ್ ಎಲ್ಲನೂ ಇವ್ರ ತೋಟದಿಂದನೇ ಬರಬೇಕಲ್ಲ, ಅಜ್ಜಿ ಅವ್ರ ತೋಟದಾಗಿಂದ. ಅವರು ಕಿತ್ತಾಕ್ತಾರೆ ಮೇಘ, ಏನು ಮಾಡೋದು? ಎಂಥ ಕೆಲಸ ಆಗೋಯ್ತು. ಹ್ಞೂ ಸರಿ ಮೇಘ, ನಾನು ಹೋಗಿ ಅಪ್ಪನು ನಾನು ಒಂದು ಸ್ವಲ್ಪ ತರಕಾರಿ ಹಾಕೊಂಬರ್ತೀರಿ. ಹ್ಞೂ ಸರಿ ರೀ, ಆಯಿತು.
ಇವಾಗ ನಿನ್ನ ಮಗ ಸಪ್ಪಗೆ ಕಂಡಿದ್ರೆ ಬಂದಿರೋ ಕಷ್ಟ ಹೊರಟೋತದ? ಹಾಂ, ಮುಂದೆ ಏನೋ ಮಾಡೋಣಪ್ಪ ಅಂದಿರ, ಏನೋ ನಿನ್ನೆಯಿಂದ ತಲೆ ಮೇಲೆ ಬಿದ್ದೊಳಂಗೆ ಕೂತ್ಕೊಂಡಿದ್ಯಾ.
ಮುಂದೆ ಏನು ಮಾಡಬೇಕು ಏನು ಮಾಡ್ಬೇಕು ಹೇಳು? ಏನೋ ದಂಡಿಯಾಗಿ ದುಡ್ಡಿದ್ರೆ ಏನೋ ಒಂದು ದಾರಿ ಮಾಡ್ಬೋದಪ್ಪ. ಎಲ್ಲೈತೆ ದುಡ್ಡು ಕಾಸು ನಿನಗೆ ಕಾಣ್ತಿದ್ದಂಗೆ?
ದೇವಪ್ಪ ನಡಪ್ಪ, ಹೋಗಿ ತರಕಾರಿ ಹಾಕೊಂಬರೋಣ, ನಾನು ಬರ್ತೀನಿ.
ಅವ್ವ ಬೇಡ, ಸುಮ್ಮನೆ ಇರ್ಮವ. ನಾನೆಲ್ಲ ಒಂಚೂರು ಕಾಸು ಅಡ್ಜಸ್ಟ್ ಮಾಡ್ಕೊಂಡು ನಾನು ದಿವಾಕರ್ನ ಹೋಗಿ ತರಕಾರಿ ಹಾಕೊಂಡ್ ಬರ್ತೀರಿ. ನೀವು ಆ ಇರೋ ಹೂಗಳನ್ನ ಕಿತ್ತಾಕ್ರಿ ಮವ, ಮಾರ್ಕೆಟ್ಗೆ ಹಾಕ್ಬಿಡೋಣ. ಇನ್ನು ಆ ಹೂಗಳೆಲ್ಲ ಇನ್ನು ಒಣಗೋತವೆ.
ಕಾಸಿಗೆ ಎಲ್ಲ ಅಡ್ಜಸ್ಟ್ ಮಾಡ್ತೀಯಪ್ಪ, ಯಾರು ಕೊಡ್ತಾರೆ? ನನ್ನ ಹತ್ರ ಆವಾಗವಾಗ ಇಕ್ಕಿದ್ದು ಒಂದು ಐದು ಸಾವಿರ ಕಾಸದೆ, ಅದನ್ನೇ ಎತ್ಕೊಂಡು ಹೋಗೋಣ ನಡಪ್ಪ, ಒಂದಷ್ಟು ತರಕಾರಿ ಹಾಕೊಂಬರೋಣ.
ಓ ಹೌದಾ ಮವ, ಹೋಗ್ಲಿ ಬಿಡು ಮವ. ಹಾಂ, ಇವಾಗ್ಲಷ್ಟು ಆ ಮನ್ಸಿಗೆ ಸಮಾಧಾನ ಆಯ್ತು ಮವ. ಯಾರ ಹತ್ರ ಕೇಳೋದು, ಏನು ಮಾಡೋದು ಅಂತ. ಒಂದು ಐದು ಸಾವಿರ ನನ್ನ ಇಟ್ಕೊಂಡಿದ್ದೀರಾ, ನಿಮ್ಗಿರೋ ಬುದ್ಧಿ ನಮ್ಗಿಲ್ಲ ನೋಡ್ ಮವ.
ಅಯ್ಯೋ, ಅದು ಎಲ್ಲಿಂದ ಬಂತು ಅನ್ಕೊಂಡಿದ್ಯಪ್ಪ? ಆವಾಗವಾಗ ನೀನು ಕೊಟ್ಟಿದ್ದು ಒಂದಷ್ಟು, ಆಮೇಲೆ ಹೂಗಳು ಮಾರ್ಬಿಟ್ಟು ಬಂದಿದ್ದಾಗ ದಾವಮ್ಮನ ಕೈಲೆಲ್ಲ ಕೊಟ್ಟರೆ ಖರ್ಚಾಗೋಗ್ತದೆ ಅಂತ ನಾನೊಂದಷ್ಟು ಅಷ್ಟಷ್ಟು ಎತ್ತಿಕ್ಕಿದ್ನಿ, ಯಾವಾಗ ಕಷ್ಟ ಕಾಲಕ್ಕೆ ಆಗ್ತದೆ ಅಂತ.
ಅಲ್ಲ, ಬೆಂಗಳೂರಿಂದ ಬಂದ್ಲಲ್ಲ, ಏನೋ ಅವ್ರಿಗೂ ತೋಟ ಎಲ್ಲ ಅದಲ್ಲ, ಅಲ್ಲಿ ಕೆಲಸ ಮಾಡ್ಕೊಂತೀರಾ? ನಮ್ಮ ತೋಟ ಪಕ್ಕದಾಗೆ ಕೆಲಸ ಮಾಡಕ್ ಬರ್ಬೇಕಾ? ಎಷ್ಟು ಮೋಸ ನೋಡೋದು ಜನಗಳು. ಹ್ಞೂ, ಎಂಥ ಜನಗಳಿರ್ಬೇಕು.
ಬೇರೆ ಯಾರೂ ಅಲ್ಲ, ಇವಾಗ ನಿನ್ನ ಭಾಳ ಹಾಳು ಮಾಡಕ್ಕೆ ಬಂದಿರೋದು ಸ್ವಂತ ನಿನ್ನ ತಂಗಿನೇ. ನೋಡ್ದಾ, ತನ್ನರು ನನ್ನೋರು ಅಂತೀರಿ, ಯಾರ ಹತ್ರ ತನ್ನರು ನನ್ನೋರು? ಇವಾಗ ಬೇಕಾಗಿತ್ತಾ? ಅವ್ರಿಗೇನು ತೋಟ ಇಲ್ಲ? ಹಾಂ, ಬೇಕಾಗಿ ಎಲ್ಲ ಕಿತಾಪತಿಗೆ ಮಾಡ್ತಾ ಇರೋದು.
ದೇವಪ್ಪ, ಅವ್ರ ಸುದ್ದಿ ನಮಗೆ ಬೇಡ, ನಂಗಿರೋದು ಒಬ್ಬಳೇ ಮಗಳು ದ್ಯಾವಮ್ಮನು. ನೀನು ನಡಿ ದೇವಪ್ಪ, ಹೋಗೋಣವ. ಕಾಸು ಎತ್ಕೊಂಬರ್ತೀನಿ ಇರಪ್ಪ, ಹೋಗೋಣ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.